ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಒಂದು ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡಿತ್ತು. ಆ ಪ್ರಕರಣ ಅಂದ್ರೆ 4ನೇ ಕ್ಲಾಸ್ ವಿದ್ಯಾರ್ಥಿನಿ, ವಯಸ್ಸು ಅಬ್ಬಬ್ಬ ಅಂದ್ರೆ 10ರಿಂದ 11ರ ಆಸುಪಾಸು. ಆ ವಿದ್ಯಾರ್ಥಿನಿಯನ್ನ ಅದೇ ಶಾಲೆಯ ಶಿಕ್ಷಕ ಜೊತೆಗೆ ಬಿಜೆಪಿ ನಾಯಕ ಕೂಡ ಆಗಿದ್ದಂತಹ ವ್ಯಕ್ತಿ ತನಗೆ ಬೇಕಾದ ರೀತಿಯಲ್ಲಿ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ಬಳಸ್ಕೊಂಡಿದ್ದ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರತಿಭಟನೆ, ಹೋರಾಟ ಎಲ್ಲವೂ ಕೂಡ ನಡೆದಿತ್ತು. ಅಂತಿಮವಾಗಿ 5 ವರ್ಷದ ಬಳಿಕ ಕೋರ್ಟ್ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಆರೋಪಿಗೆ ನೈಸರ್ಗಿಕ ಸಾವು ಬರುವವರೆಗೂ ಕೂಡ, ಅಂದರೆ ಆತನ ಜೀವನದ ಅಂತ್ಯದವರೆಗೂ ಕೂಡ ಜೈಲಿನಲ್ಲಿ ಕಾಲ ಕಳಿಬೇಕು ಅಂತ ಹೇಳಿ ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಆದರೆ ಕೇಸ್ ದಾಖಲಾಗಿ ಶಿಕ್ಷೆ ಪ್ರಕಟ ಆಗುವ ನಡುವೆ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗೋಗಿತ್ತು. ಇಲ್ಲಿ ಪ್ರಮುಖವಾಗಿ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಅದೇನಪ್ಪಾ ಅಂದ್ರೆ, ಆರೋಪಿಯನ್ನ ಬಚಾವ್ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಪ್ರಯತ್ನ ಪಡ್ತಿದೆ ಎನ್ನುವಂತ ಆರೋಪ. ಕೇವಲ ಆರೋಪ ಮಾತ್ರ ಅಲ್ಲ, ಅದಕ್ಕೆ ಪೂರಕವಾಗಿ ಸಾಕಷ್ಟು ಬೆಳವಣಿಗೆಗಳೆಲ್ಲವೂ ಕೂಡ ಆಗಿತ್ತು. ಜೊತೆಗೆ ಇಡೀ ಸರ್ಕಾರವೇ ಆರೋಪಿಯ ಪರವಾಗಿ ನಿಂತ್ಕೊಂಡಿದೆ ಎನ್ನುವಂತ ಆರೋಪವೂ ಕೂಡ ಕೇಳಿ ಬಂದಿತ್ತು. ಪ್ರಕರಣದ ದಿಕ್ಕು ತಪ್ಪಿಸುವುದಕ್ಕೆ ಒಂದಷ್ಟು ಪ್ರಯತ್ನವನ್ನ ಪಡಲಾಗಿದೆ ಎನ್ನುವಂತ ಆರೋಪವೂ ಕೂಡ ಕೇಳಿ ಬಂದಿತ್ತು. ಅಷ್ಟು ಮಾತ್ರ ಅಲ್ಲ, ಆ ದೂರು ಕೊಟ್ಟಂತ 4ನೇ ಕ್ಲಾಸ್ ವಿದ್ಯಾರ್ಥಿನಿಯನ್ನ ಮಾನಸಿಕ ಅಸ್ವಸ್ಥೆ ಅಂತ ಬಿಂಬಿಸುವಂತ ಒಂದಷ್ಟು ಪ್ರಯತ್ನವೂ ಕೂಡ ಆಗಿತ್ತು. ಜೊತೆಗೆ ಇದಕ್ಕೆ ಧರ್ಮದ ಲೇಪನ, ಪಕ್ಷದ ಲೇಪನವನ್ನು ಕೂಡ ಹಚ್ಚಲಾಗಿತ್ತು. ಅಂದ್ರೆ ಇದು ಧರ್ಮದ ಮೇಲಿನ ದಾಳಿ, ಇನ್ನೊಂದು ದಾಳಿ, ಮಗದೊಂದು ದಾಳಿ, ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಎಲ್ಲ ಬೆಳವಣಿಗೆಯ ನಡುವೆ ಸಂತ್ರಸ್ತೆ ಗಟ್ಟಿಯಾಗಿ ನಿಂತ್ಕೊಂಡ ಕಾರಣಕ್ಕಾಗಿ, ಸಂತ್ರಸ್ತೆ ತಾಯಿ ಅಚಲವಾಗಿ ನಿಂತ್ಕೊಂಡ ಕಾರಣಕ್ಕಾಗಿ, ಒಂದಷ್ಟು ಬೆಂಬಲ ಸಿಕ್ಕಂತಹ ಕಾರಣಕ್ಕಾಗಿ ಇಂಥದ್ದೊಂದು ತೀರ್ಪು ಪ್ರಕಟ ಆಗಿದೆ. ಏನಿದು ಕೇಸ್ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಇದೊಂದೇ ಅಲ್ಲ, ಇಂಥದ್ದು ಬೇಕಾದಷ್ಟು ನಮ್ಮ ನಿಮ್ಮ ನಡುವೆ ನಡೀತಿರುತ್ತೆ. ಒಂದಷ್ಟು ಪ್ರಕರಣಗಳಲ್ಲಿ ಇದು ಅಂತಿಮದವರೆಗೆ ಬರುತ್ತೆ, ಒಂದಷ್ಟು ಪ್ರಕರಣಗಳಲ್ಲೇ ಬಿದ್ದು ಹೋಗಿಬಿಡುತ್ತೆ. ಇದೇನು ಕೇಸ್ ಅನ್ನೋದನ್ನ ಗಮನಿಸೋಣ. ಬಂಧುಗಳೇ, ಇದು ಕೇರಳದಲ್ಲಿ ನಡೆದಂಥ ಪ್ರಕರಣ. polatayi ಎನ್ನುವಂಥ ಭಾಗದಲ್ಲಿ ಒಂದು ಶಾಲೆ ಇರುತ್ತೆ. ಆ ಶಾಲೆಯಲ್ಲಿ ನಾನು ಆಗಲೇ ಹೇಳಿದ ಹಾಗೆ 4ನೇ ಕ್ಲಾಸ್ ಓದ್ತಿದ್ದಂಥ ವಿದ್ಯಾರ್ಥಿನಿ ಒಬ್ಳಿರ್ತಾಳೆ. ಆಕೆ ಡೈಲಿ ಶಾಲೆಗೆ ಹೋಗುವಂಥವಳು ಒಂದು ದಿನ ಹಠ ಹಿಡಿದು ಕೂತ್ಕೋತಾಳೆ, ನಾನು ಶಾಲೆಗೆ ಹೋಗಲ್ಲ ಅಂತ ಹೇಳಿ. ಒಂದಿನ ಆಯ್ತು, 2 ದಿನ ಆಯ್ತು, 3 ದಿನ ಆಯ್ತು, ಹೀಗೆ ಕಂಟಿನ್ಯೂಸ್ ಆಗಿ ಆಕೆ ಭಯ ಪಡ್ತಿರ್ತಾಳೆ. ಯಾರಾದ್ರೂ ಹತ್ರ ಹೋದರೆ ಹೆದರುತ್ತಿರ್ತಾಳೆ. ನಾನು ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಆಕೆ ಹಠ ಹಿಡಿದು ಕೂತ್ಕೋತಾಳೆ. ತಾಯಿಗಾಗ ಟೆನ್ಷನ್ ಶುರುವಾಗುತ್ತೆ. ತಾಯಿ ಫೋರ್ಸ್ ಮಾಡಿ ಏನೇನೋ ಪ್ರಯತ್ನವನ್ನು ಪಟ್ಟು ಆಕೆಯ ಬಾಯಿ ಬಿಡಿಸೋ ಸಂದರ್ಭದಲ್ಲಿ ಆಕೆ ನನಗೆ ಹೀಗೀಗಾಯ್ತು ಅಂತ ಹೇಳ್ತಾಳೆ. ಆಕೆಗೆ ಸ್ಪಷ್ಟವಾದಂಥ ಕಲ್ಪನೆ ಇಲ್ಲ, ನನ್ನ ಮೇಲೆ ಆಗಿದ್ದೇನೋ ಅನ್ನೋದು ಆಕೆ ಗೊತ್ತಿಲ್ಲ. ಆದರೆ ಅಲ್ಲಿ ನಡೆದಂಥ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಹೆಣ್ಮಗಳಿಗೆ ಭಯ ಇರುತ್ತೆ, ಆತಂಕ ಇರುತ್ತೆ, ನನಗೇನೋ ಆಗ್ತಿದೆ ಎನ್ನುವಂಥ ಒಂದು ವಿಚಾರ ಮಾತ್ರ ಆಕೆ ಗೊತ್ತಾಗ್ತಿರತ್ತೆ. ಹೀಗಾಗಿ ತಾಯಿ ಬಳಿ ಆಕೆ ಎಲ್ಲವನ್ನೂ ಕೂಡ ಹೇಳ್ಕೊಳ್ತಾಳೆ, ನನಗೆ ಹೀಗೆ ನೋವಾಗ್ತಿದೆ, ಸಂಕಟ ಆಗ್ತಾ ಇದೆ, ನಾನು ಇನ್ನು ಮುಂದೆ ಶಾಲೆಗೆ ಹೋಗೋದಿಲ್ಲ, ನನ್ನ ಮೇಷ್ಟ್ರ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿ. ತಾಯಿಗೆ ಸಹಜವಾಗಿ ಅದು ಮಾನಸಿಕವಾದಂಥ ಆಘಾತ ಆಗತ್ತೆ. ಅವರು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಆ ವಿಚಾರವನ್ನ. ತಕ್ಷಣವೇ ಅವ್ರು ಏನು ಮಾಡ್ತಾರೆ ಅಂದ್ರೆ ಪೊಲೀಸರನ್ನ ಸಂಪರ್ಕಿಸುವಂತ ಪ್ರಯತ್ನವನ್ನ ಪಡ್ತಾರೆ, ಆದ್ರೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಚೈಲ್ಡ್ ಲೈನ್ ಅಧಿಕಾರಿಗಳನ್ನ ಅವ್ರು ಹೇಗೇಗೋ ಯಾರ್ಯಾರೋ ಮೂಲಕವೋ ಸಂಪರ್ಕಿಸಿ ಬಿಡ್ತಾರೆ. ಚೈಲ್ಡ್ ಲೈನ್ ಅಧಿಕಾರಿಗಳು ಏನು ಮಾಡ್ತಾರೆ, ಪೊಲೀಸರಿಗೆ ನಿರಂತರವಾದಂಥ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾರೆ.
ಪೊಲೀಸರು ಯಾಕೆ ಈ ಪ್ರಕರಣದಲ್ಲಿ ಆರೋಪಿಯ ಪರವಾಗಿ ನಿಂತ್ಕೊಂಡ್ರು ಅಂದ್ರೆ, ಆರೋಪಿಯ ಹೆಸರು k padmarajan ಅಂತ ಹೇಳಿ, ಸ್ಥಳೀಯ ನಾಯಕ, ಬಿಜೆಪಿ ನಾಯಕ, ಜೊತೆಗೆ ಆ ಶಾಲೆಯ ಶಿಕ್ಷಕ ಕೂಡ ಹೌದು. ಆ ಭಾಗದಲ್ಲಿ ತನ್ನದೇ ಆದಂಥ ಒಂದು ಪ್ರಭಾವವನ್ನು ಹೊಂದಿದ್ದಂಥ ನಾಯಕ ಆತ. ಹೀಗಾಗಿ ಪೊಲೀಸರು ಈ ವಿಚಾರದಲ್ಲಿ ಆರೋಪಿಯ ಪರವಾಗಿ ನಿಂತ್ಕೊಳ್ಳುವಂತ ಪ್ರಯತ್ನವನ್ನು ಪಡ್ತಾರೆ. ಆದರೆ ಯಾವಾಗ ಒತ್ತಡ ಜಾಸ್ತಿ ಆಗುತ್ತೋ ಆಗ ಮಾರ್ಚ್ 17, 2020ರಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಕೇವಲ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ ಬಿಟ್ರೆ ಅದಾದ ಬಳಿಕ ಆರೋಪಿಯನ್ನ ಬಂಧಿಸುವಂತ ಪ್ರಯತ್ನ ಅಂತದೇನೂ ಕೂಡ ಆಗ್ಲಿಲ್ಲ. ಆಗ ಮತ್ತೊಮ್ಮೆ ಪ್ರತಿಭಟನೆ, ಆಕ್ರೋಶ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದ್ದ ಹಾಗೆ ಬರೋಬ್ಬರಿ ಒಂದು ತಿಂಗಳ ಬಳಿಕ ಏಪ್ರಿಲ್ 15ನೇ ತಾರೀಕು ಆರೋಪಿಯನ್ನ ಬಂಧಿಸಲಾಗತ್ತೆ. ಬಂಧಿಸಿದ್ರು ಏನಾಗುತ್ತೆ ಅಂದ್ರೆ ಈ ಪ್ರಕರಣದಲ್ಲಿ ಕ್ರೈಮ್ ಬ್ರಾಂಚ್ಗೆ ಈ ಪ್ರಕರಣವನ್ನು ವಹಿಸಲಾಗುತ್ತೆ. ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆದಂತ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರು ಏನು ಮಾಡ್ತಾರೆ ಅಂದ್ರೆ, ಪೋಕ್ಸೋ ಸೆಕ್ಷನ್ಗಳು ಇರ್ತಾವಲ್ಲ, ಒಂದಷ್ಟು ಗಂಭೀರವಾದಂಥ ಸೆಕ್ಷನ್ಗಳು, ಅದೆಲ್ಲವನ್ನು ಕೂಡ ಕೈ ಬಿಟ್ಟು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಅತ್ಯಂತ ದುರ್ಬಲವಾದಂಥ ಸೆಕ್ಷನ್ಗಳನ್ನ ಹಾಕಿರ್ತಾರೆ. ತುಂಬಾ ದುರ್ಬಲವಾದಂಥ ಸೆಕ್ಷನ್ಗಳಾದಂಥ ಕಾರಣಕ್ಕಾಗಿ ಆರೋಪಿ ಅರೆಸ್ಟ್ ಆಗಿ ಸ್ವಲ್ಪ ದಿನಕ್ಕೆ ಆರಾಮಾಗಿ ಆತನಿಗೆ ಜಾಮೀನು ಸಿಕ್ಕಿಬಿಡುತ್ತೆ. ಆಗ ಮತ್ತೆ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಆದ್ರೆ ಯಾರ ಕೈಯಲ್ಲಿ ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಹೀಗಿದ್ದಂಥ ಸಂದರ್ಭದಲ್ಲೇ ಈ ಪ್ರಕರಣದ ನೇತೃತ್ವವನ್ನು ವಹಿಸಿದ್ದಂಥ IG Sreejith ಎನ್ನುವಂಥ ವ್ಯಕ್ತಿ, ಪೊಲೀಸ್ ಅಧಿಕಾರಿ, ಅವರ ಫೋನ್ ಸಂಭಾಷಣೆ ಒಂದಷ್ಟು ವೈರಲ್ ಆಗಿ ಬಿಡುತ್ತೆ. ಆ ಸಂಭಾಷಣೆಗಳಲ್ಲಿ ಏನಿರುತ್ತೆ ಅಂದ್ರೆ, ಆರೋಪಿಯನ್ನ ಬಚಾವ್ ಮಾಡೋದಿಕ್ಕೆ ಹೇಗೆ ಪ್ರಯತ್ನ ಪಟ್ಟಿದ್ರು ಎನ್ನುವಂಥ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಯಾವಾಗ ಇದು ಹೊರಗಡೆ ಬರುತ್ತೋ ತಕ್ಷಣವೇ ಕೋರ್ಟ್ ಏನ್ ಮಾಡುತ್ತೆ, ಆರೋಪಿಗೆ ನೀಡಲಾಗಿದ್ದಂಥ ಬೇಲನ್ನ ಕ್ಯಾನ್ಸಲ್ ಮಾಡಿ ಬಿಡುತ್ತೆ. ಇದರ ನಡುವೆ ಏನ್ ಮಾಡ್ತಾರೆ ಅಂದ್ರೆ, ಈ ವಿದ್ಯಾರ್ಥಿನಿಯ ಸ್ಟೇಟ್ಮೆಂಟ್ ಇದೆಯಲ್ಲ ಅದೇ ಸರಿಯಿಲ್ಲ, ಆಕೆ ಮಾನಸಿಕ ಅಸ್ವಸ್ಥೆ, ಇದೊಂದು ನಕಲಿ ದೂರು, ಇದು ಸುಳ್ಳು ದೂರು, ಬೇಕಂತಲೇ ಕೊಡಲಾಗಿದೆ, ಆರೋಪಿ ಬಿಜೆಪಿ ನಾಯಕ ಆ ಕಾರಣಕ್ಕಾಗಿ ದೂರು ಕೊಡಲಾಗಿದೆ, ಇದೊಂದು ರೀತಿಯಲ್ಲಿ ಧರ್ಮದ ಮೇಲಿನ ದಾಳಿ, ಹಾಗೆ ಹೀಗೆ ಈ ರೀತಿಯಲ್ಲಿ ಒಂದಷ್ಟು ಬಿಂಬಿಸುವಂತ ಪ್ರಯತ್ನಗಳೆಲ್ಲವೂ ಕೂಡ ನಡೆದು ಬಿಡುತ್ತೆ. ಈ ರೀತಿಯಾಗಿ ಸಾರ್ವಜನಿಕವಾಗಿ ಸಮಾಜದಲ್ಲಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಿರಂತರವಾಗಿ ನಡೀತಾನೆ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲೇ ಸಂತ್ರಸ್ತೆಯ ತಾಯಿ ಏನು ಮಾಡ್ತಾರೆ, ಹೀಗೆ ಕುತ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ ಎನ್ನುವಂತಹ ಕಾರಣಕ್ಕಾಗಿ ಸೀದಾ ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಈ ಪ್ರಕರಣದಲ್ಲಿ ಹೈಕೋರ್ಟ್ ಎಂಟ್ರಿ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ಹೈಕೋರ್ಟ್ ಈ ಪ್ರಕರಣದ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡು ಮಧ್ಯ ಎಂಟ್ರಿ ಕೊಡುತ್ತೆ. ಅಂತಿಮವಾಗಿ ಹೈಕೋರ್ಟ್ ಏನ್ ಮಾಡುತ್ತೆ ಅಂದ್ರೆ, ADGP Jayaraj ನೇತೃತ್ವದಲ್ಲಿ ಒಂದು ಹೊಸ ತನಿಖಾ ತಂಡವನ್ನ ರಚನೆ ಮಾಡುತ್ತೆ. ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ವೈಜ್ಞಾನಿಕವಾಗಿ ತನಿಖೆ ನಡೆಸಬೇಕು, ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಖಡಕ್ಕಾದಂತ ಸೂಚನೆಯನ್ನ ಕೊಡುತ್ತೆ. ಆಗ ADGP ನೇತೃತ್ವದ ತಂಡ ಏನು ಮಾಡುತ್ತೆ ಅಂದ್ರೆ ವೈಜ್ಞಾನಿಕವಾಗಿ ತನಿಖೆಯನ್ನ ಆರಂಭಿಸ್ತಾರೆ. ಅಂದ್ರೆ ಕೇವಲ ಇಲ್ಲಿ ಸಂತ್ರಸ್ತೆಯ ಹೇಳಿಕೆ ಮಾತ್ರ ಅಲ್ಲ, ಅದರ ಆಚೆಗೆ CCTV footage ಅನ್ನ ಕಲೆ ಹಾಕೋದಾಗಿರಬಹುದು, ಜೊತೆಗೆ ಈ ಟವರ್ ಲೊಕೇಶನ್ ಅದೆಲ್ಲವನ್ನು ಕೂಡ ಮ್ಯಾಚ್ ಮಾಡೋದಾಗಿರ್ಬೋದು. ಅಂದ್ರೆ ಬಾಲಕಿ ಹೇಳಿದಂಥ ದಿನಾಂಕ, ಸಮಯ, ಆ ಸಂದರ್ಭದಲ್ಲಿ ಯಾರು ಎಲ್ಲಿದ್ರು, ಏನ್ ಕತೆ, ಅಂದ್ರೆ ಆರೋಪಿ ಶೌಚಾಲಯದಲ್ಲೇ ಇದ್ನ, ಈ ರೀತಿಯಾಗಿ ಕೇವಲ ಶೌಚಾಲಯ ಮಾತ್ರ ಅಲ್ಲ, ಆತ ತನ್ನ ಮನೆಗೂ ಕೂಡ ಕರ್ಕೊಂಡು ಹೋಗಿದ್ದ ಅಂತ ಸಂತ್ರಸ್ತೆ ಹೇಳಿರ್ತಾಳೆ. ಇಂಥ ಸಮಯ ಇಂಥ ದಿನ ಅಂತೇಳಿ ಅದನ್ನು ಮ್ಯಾಚ್ ಮಾಡಿ ನೋಡುವಂಥ ಪ್ರಯತ್ನ ಎಲ್ಲವೂ ಕೂಡ ಆಗುತ್ತೆ. ಅದರ ಜೊತೆಗೆ ಈಗ ಟೆಕ್ನಾಲಜಿ ಬಹಳ ಮುಂದುವರೆದಿದೆಯಲ್ಲ, ಶೌಚಾಲಯದಲ್ಲಿ ರಕ್ತದ ಕಲೆಯನ್ನ ಅಥವಾ ಅದರ ಮಾದರಿಯನ್ನ ಸಂಗ್ರಹಿಸುವಂತ ಒಂದು ಪ್ರಯತ್ನವೂ ಕೂಡ ಆಗಿರುತ್ತೆ. ಇದರ ಆಧಾರದ ಮೇಲೆ ಒಂದು ಫ್ರೆಶ್ ಆಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಪೋಕ್ಸೋ ಸೆಕ್ಷನ್ಗಳನ್ನ ಯಾವ್ದಾವ್ದನ್ನ ಹಾಕಬೇಕು ಅದೆಲ್ಲವನ್ನು ಕೂಡ ಅದರಲ್ಲಿ ಹಾಕ್ತಾರೆ. ಈ ರೀತಿಯಾಗಿ ಏನೇನೋ ಒಂದಷ್ಟು ಬೆಳವಣಿಗೆಗಳೆಲ್ಲವೂ ಕೂಡ ಆಗಿ ಸುದೀರ್ಘ 5 ವರ್ಷದ ತಗೊಳ್ತಾ ಇದು ಟೈಮ್. ಒಟ್ಟಾರೆಯಾಗಿ 2024 ಫೆಬ್ರವರಿ ತಿಂಗಳಲ್ಲಿ ಟ್ರಯಲ್ ಆರಂಭ ಆಗುತ್ತೆ. ಆರೋಪಿಯ ಪರವಾಗಿ ಕೂಡ ಡಿಫೆಂಡ್ ಮಾಡ್ಕೊಳ್ಳಲಾಗುತ್ತೆ. ಮತ್ತೊಂದು ಕಡೆಯಿಂದ ಪ್ರಾಸಿಕ್ಯೂಷನ್ ಕೂಡ ಆರೋಪಿಯ ವಿರುದ್ಧವಾಗಿ ಒಂದಷ್ಟು ಆರೋಪಗಳೆಲ್ಲವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಪ್ರಮುಖವಾಗಿ 42 ವಿಟ್ನೆಸ್ಗಳನ್ನ ಕೋರ್ಟ್ ಮುಂದೆ ಇಟ್ಟಿರ್ತಾರೆ. ಹಾಗೆ 49 ಡಾಕ್ಯುಮೆಂಟ್ಸ್ಗಳನ್ನ ಇಟ್ಟಿರ್ತಾರೆ. 14 ಆಡಿಯೋ ವಿಡಿಯೋ ರೆಕಾರ್ಡ್ಸ್ಗಳನ್ನ ಕೂಡ ಕೋರ್ಟ್ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾರೆ. ಕೋರ್ಟ್ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಕೋರ್ಟ್ ಹೇಳುತ್ತೆ, ಇದರಲ್ಲಿ ಇದು ತುಂಬಾ ಗಂಭೀರವಾದಂಥ ಪ್ರಕರಣ, ಆರೋಪಿಗೆ ಅತ್ಯಂತ ಗಂಭೀರವಾದಂಥ ಶಿಕ್ಷೆ ಆಗಲೇಬೇಕಾಗುತ್ತೆ, ಹೀಗಾಗಿ ಆತ ಸಾಯುವವರೆಗೂ ಕೂಡ ಜೈಲಿನಲ್ಲಿ ಇರಬೇಕು ಅಂತ. ಮೊದಲ ಒಂದು ಪ್ರಕರಣದಲ್ಲಿ 40 ವರ್ಷ ಶಿಕ್ಷೆಯನ್ನು ವಿಧಿಸಲಾಗಿದೆ. ಆ ಶಿಕ್ಷೆ ಪೂರ್ಣಗೊಳ್ತಾ ಇದ್ದ ಹಾಗೆ ಮತ್ತೆ ಶಿಕ್ಷೆ ಕಂಟಿನ್ಯೂ ಆಗತ್ತೆ, ಆತ ಸಾಯುವವರೆಗೂ ಕೂಡ ಜೈಲಿನಲ್ಲಿ ಇರಬೇಕು ಅಂತ ಹೇಳಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಈ ಪ್ರಕರಣ ಇದೀಗ ಕೇರಳದಲ್ಲಿ ವಿಪರೀತ ಸದ್ದು ಮಾಡ್ತಾ ಇದೆ. ಅಂದ್ರೆ ಹೇಗೆ ಆರೋಪಿಯನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ರು ಎನ್ನುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಈಗ ನಡೆಯೋದಕ್ಕೆ ಶುರುವಾಗಿದೆ. ಹಾಗಂದ ಮಾತ್ರಕ್ಕೆ ಇದೇ ಅಂತಿಮಾನ ಇಲ್ಲಿಗೆ ಮುಗ್ದು ಹೋಗ್ಬಿಡುತ್ತಾ? ಇಲ್ಲ, ನಮ್ಮ ಕಾನೂನು ಎಲ್ಲ ರೀತಿಯಲ್ಲೂ ಕೂಡ ಅವಕಾಶವನ್ನು ಮಾಡಿಕೊಡುತ್ತೆ. ಕೆ ಪದ್ಮರಾಜನ್ ಎನ್ನುವಂಥ ಆರೋಪಿ ಈ ಪೋಕ್ಸೋ ಕೋರ್ಟ್ನ ತೀರ್ಪನ್ನ ಪ್ರಶ್ನೆ ಮಾಡಿ ಮೇಲಿನ ಹಂತದ ಕೋರ್ಟ್ಗೆ ಹೋಗ್ತಾರೆ. ಅಲ್ಲೂ ಆಗಿಲ್ಲ ಅಂದ್ರೆ ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಕೂಡ ಅವಕಾಶ ಇರುತ್ತೆ. ಮೇಲ್ ಹಂತದ ಕೋರ್ಟ್ಗಳು ಏನು ಮಾಡುತ್ತೆ ಏನು ಒಂದು ಕೂಡ ಗೊತ್ತಿರೋದಿಲ್ಲ. ತುಂಬ ಪ್ರಕರಣಗಳಲ್ಲಿ ಕೆಳ ಹಂತ ನ್ಯಾಯಾಲಯಗಳ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಗಡೆ ಹೋದಾಗ ಅಲ್ಲಿ ಬೇರೆ ರೀತಿ ವಿಭಿನ್ನವಾದಂಥ ತೀರ್ಪುಗಳೆಲ್ಲವೂ ಕೂಡ ಬರುತ್ತೆ. ನಮ್ಮ ವ್ಯವಸ್ಥೆನೇ ಹೀಗಿದೆ. ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸದ್ಯದ ತೀರ್ಪಂತೂ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.